To R V tailoring and Aari embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಕ್ಲಾಸ್ ಏಯ್ಟಲ್ಲಿ ನಾನು ಏನನ್ನು ಹೇಳ್ಕೊಡೋಕೆ ಹೊರಟಿದ್ದೀನಿ ಅಂದರೆ, ಬನ್ನಿ ಇವತ್ತಿನ ಕ್ಲಾಸನ್ನು ಶುರು ಮಾಡೋಣ. ಇದನ್ನು ಬಟನ್ ಹೋಲ್ ಸ್ಟಿಚ್ ಅಂತ ಕರೀತಾರೆ ಈ ಸ್ಟಿಚ್ಚನ್ನು. ಇದು ತುಂಬಾ ಡಿಸೈನ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ಮಿಸ್ ಮಾಡದಂತೆ ನೋಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಯಾವ ರೀತಿ ಅಂತ ನೋಡೋಣ ಈಗ ಬನ್ನಿ. ಈಗ ಇಲ್ಲಿ ಒಂದು ಈ ರೀತಿ ಇಲ್ಲೇ ತೋರಿಸ್ತೀನಿ. ಈ ರೀತಿ ಒಂದು ಗೆರೆಯನ್ನು ಹಾಕೊಳ್ಳೋಣ. ನೋಡಿ ಹಾಕೊಳ್ಳೋಣ. ಇಲ್ಲಿ ಒಂದು ಗೆರೆ, ಒಂದು ಗೆರೆ, ಇದು ಇದಕ್ಕಿಂತ ಒಂದು ಗೆರೆ, ಇದು ಚಿಕ್ಕದು, ಇದು ದೊಡ್ಡದು, ಇದು ಚಿಕ್ಕದು, ಇದು ದೊಡ್ಡದು, ಇದು ಚಿಕ್ಕದು, ಇದು ದೊಡ್ಡದು. ನೋಡಿ ಈ ರೀತಿ ಬರುತ್ತೆ. ಇದನ್ನು ಬಟನ್ ಹೋಲ್ ಸ್ಟಿಚ್ ಅಂತ ಕರಿತೀವಿ. ಬನ್ನಿ ಈಗ ಇದನ್ನು ಜರಿ ಥ್ರೆಡ್ಡಲ್ಲಿ ನಾನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೆಕ್ಸ್ಟು ಇನ್ನೊಂದು ರೌಂಡ್ ಎಲ್ಲನೂ ನಾನು ಇದನ್ನು ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ಮೇಂಟೈನ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಈಗ ನೋಡಿ, ಈಗ ತೋರಿಸ್ಕೊಡ್ತೀನಿ ನಾನು ಯಾವ ರೀತಿ ಅಂತ. ಈಗ ಆಲ್ರೆಡಿ ಗಂಟಾಕಿ ಇಟ್ಕೊಂಡಿದ್ದೀನಿ ನಾನು. ಇದನ್ನು ಇಲ್ಲಿ ಈ ರೀತಿ ಲಾಕನ್ನು ಮಾಡ್ಕೋಬೇಕು. ಪುನಃ ಇಲ್ಲಿ ನೋಡಿ, ಇಲ್ಲೇ ಪಕ್ಕದಲ್ಲಿ ಲಾಕ್ ಮಾಡ್ಕೋಬೇಕು. ನಾನು ಫಸ್ಟೇ ಎಲ್ಲದಕ್ಕೂ ಹೇಳ್ದಾಗೆ ಫಸ್ಟು ಲಾಕು ಮತ್ತು ಎಂಡು ನಾಕು ನಾಟು ನೀಟಾಗಿರಬೇಕು. ಈಗ ನೋಡಿ, ಈಗ ಇಲ್ಲಿಂದ ಈ ರೀತಿ ತಗೊಂಡು ನೋಡಿ ಈ ರೀತಿ ಎಳೆದ್ರೆ ಬರುತ್ತೆ. ಇಲ್ಲಿ ಲಾಕ್ ಮಾಡ್ಕೋಬೇಕಾಗತ್ತೆ. ಮಾಡ್ಕೊಂಡು ಪುನಃ ಆಯ್ತಲ್ಲ ಲಾಕು, ಪುನಃ ಇಲ್ಲಿ ಗಂಟ ಒಂದು lock, chain stitch, chain stitch ಮಾಡಿ ಇನ್ನೊಂದು ಲಾಕ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ಇಲ್ಲಿ ಇಲ್ಲಿವರೆಗೂ ಮೇ ಫಸ್ಟ್ ಅಷ್ಟು ಲಾಂಗ್ ಇಲ್ಲ, ಅದಕ್ಕಿಂತ ಸ್ವಲ್ಪ ಚಿಕ್ಕದು. ನೋಡಿ ಇಲ್ಲಿ ಒಂದು ಲಾಕ್, ಪುನಃ ಅಲ್ಲೊಂದು ಲಾಕ್ ಬರಬೇಕು. ಪುನಃ ನೋಡಿ ಇದನ್ನು ನೀವೆಲ್ಲ ಟ್ರೇಸ್ ಮಾಡ್ಕೊಂಡೇ ಮಾಡಬೇಕಾಗತ್ತೆ. ಪುನಃ ಇಲ್ಲೊಂದು ಲಾಕ್ ಮಾಡ್ಕೊಳ್ಳೋಣ. ನೋಡಿ ಈ ಲಾಕ್ ಏನು ಮಾಡ್ತಾಯಿದ್ದೀವೋ ಅವೆಲ್ಲ ನೇರವಾಗಿ ಬರಬೇಕು, ಆ ರೀತಿ ಲಾಕನ್ನು ಮಾಡ್ಕೊಳ್ಳಿ. ನೋಡಿ ಇಲ್ಲೂ ಅಷ್ಟೇ, ನೋಡಿ ಇಲ್ಲಿಂದ ಎಳ್ಕೋಬೇಕು. ಎಳ್ಕೊಂಡು ಕಾಣಿಸ್ತಾ ಇದೆಯಾ? ಇಲ್ಲಿಂದ ಸಣ್ಣದಾಗಿ ಒಂದು ಪುಟ್ಟ ಲಾಕನ್ನು ಹಾಕೊಳ್ಳೋಣ. ಇಲ್ಲಿ ಒಂದು ಗಂಟು ಥರ ಬರುತ್ತೆ ನೋಡಿ. ನೋಡಿ ಇಲ್ಲಿ ಇಲ್ಲಿಂದ ಎಳ್ಕೊಂಡು ಇಲ್ಲಿ ಪುಟ್ಟದಾಗಿ ಒಂದು ಲಾಕನ್ನು ಹಾಕಬೇಕು. ಹಾಕೊಂಡು ಪುನಃ ಇಲ್ಲ ಇಲ್ಲಿ ಸ್ಟ್ರೈಟ್ ಲಾಕು, ಚೈನ್ ಎಳ್ಕೊಂಡು, ಇದು ಚೈನ್ ಸ್ಟಿಚ್ ಥರನೇ ನೀವು ಅಬ್ಸರ್ವ್ ಮಾಡಿ, ಇದು ಚೈನ್ ಸ್ಟಿಚ್ ಥರನೇ ಬರುತ್ತೆ. ಇಲ್ಲಿಂದ ಇಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಇಲ್ಲೂ ಅಷ್ಟೇ ಕೆಳಗಡೆ ಎಳ್ಕೋಬೇಕು. ಎಳ್ಕೊಂಡು ಇಲ್ಲಿಂದ ಇಲ್ಲಿಗೆ ಚೈನ್ ಸ್ಟಿಚ್, ಪುನಃ ಅಲ್ಲೊಂದು ಲಾಕ್ ಮಾಡ್ಕೊಂಡು ಪುನಃ ಲಾಂಗ್ ಲಾಕ್ ಹಾಕ ಚೈನನ್ನು ಹಾಕೊಳ್ಳೋಣ. ಪುನಃ ಅಲ್ಲೇ ಕೆಳಗಡೆಗೆ ಎಳ್ಕೊಳ್ಳೋಣ. ನೋಡಿ ಈ ರೀತಿ ಎಳ್ಕೊಂಡು ಪುನಃ ಅಲ್ಲೊಂದು ಲಾಕ್ ಆಯ್ತಲ್ಲ. ಈಗ ನೋಡಿ ಕಾಣಿಸ್ತಾ ಇದೆಯಾ? ಅರ್ಥ ಆಗ್ತಾ ಇದೆಯಾ ನಿಮಗೆ?
ಪುನಃ ಇಲ್ಲಿಂದ ಒಂದು ಲಾಕ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ಪುನಃ ಇಲ್ಲಿ ನೋಡಿ ಎಷ್ಟು ಈಸಿಯಾಗಿ ಅಲ್ವಾ, ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ಎಲ್ಲ ಮೇಲೆ ಆಗ್ಬೋದು ಕೆಳಗೆ ಆಗ್ಬೋದು, ನೀಟಾಗಿ ಡಿಸೈನ್ ಬರಬೇಕು. ಇಲ್ಲಿ ಒಂದು ಲಾಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಸ್ಟ್ರೈಟ್ ಚೈನ್ ನೋಡಿ, ಸ್ಟ್ರೈಟು ಚೈನು, ಮತ್ತು ಇಲ್ಲಿ ಪುನಃ ಇಲ್ಲೊಂದು ಲಾಕ್, ಪುನಃ ಲಾಂಗ್ ಲಾಕ್ ನೋಡಿ ಇಲ್ಲಿಗೆ ತಗೊಂಡು ಪುನಃ ಇಲ್ಲಿ ಒಂದು ಲಾಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಲಾಸ್ಟ್ ನೋಡಿ ಈಗ ಈ ರೀತಿ ನೋಡಿ ಪುನಃ ಸ್ಟ್ರೈಟ್ ಇಲ್ಲಿಂದ ಎಳ್ಕೊಳ್ಳೋಣ. ನೋಡಿ ಇನ್ನೂ ಒಂದು ತೋರಿಸ್ಕೊಡ್ತೀನಿ ನಾನು. ಇಲ್ಲಿಂದ ಚೈನ್ ಎಳ್ಕೊಳ್ಳೋಣ, ಪುನಃ ಇಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ಇಲ್ಲೂ ಅಷ್ಟೇ ಎಳ್ಕೊಳ್ಳೋಣ. ಇದಕ್ಕಿಂತ ಲಾಂಗಾಗಿ ಎಳಿಬೇಕು ಈ ರೀತಿ, ಒಂದು ಚಿಕ್ಕದು ಒಂದು ದೊಡ್ಡದು. ಇಲ್ಲಿ ಲಾಕ್ ಮಾಡ್ಕೊಂಡು ಇಲ್ಲಿ ಇಲ್ಲಿ ಒಂದು ಲಾಕ್. ಈಗ ಇದಕ್ಕೆ ಲಾಕ್ ಮಾಡಿ ಬಿಡೋಣ. ಇಲ್ಲಿ ಲಾಕ್ ಆಯಿತು. ಈಗ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಲ್ಲಿಂದ ಲಾಕ್ ಮಾಡ್ಕೋಬೇಕು ಲಾಸ್ಟಲ್ಲಿ. ಇವೆಲ್ಲ ಒಂದೇ ಲೈನಿಗೆ ಬರಬೇಕು, ಏನು ಗಂಟು ಗಂಟು ಬರುತ್ತೆ ನೋಡಿ ಡಿಸೈನು, ಒಂದೇ ಲಾಕಲ್ಲಿ ಬರಬೇಕು. ಆ ರೀತಿ ದೊಡ್ಡದು ಚಿಕ್ಕದು ದೊಡ್ಡದು ಚಿಕ್ಕದು ದೊಡ್ಡದು ಚಿಕ್ಕದು ದೊಡ್ಡದು ಚಿಕ್ಕದು ದೊಡ್ಡದು ಚಿಕ್ಕದು ಈ ರೀತಿ ಬರುತ್ತೆ ಡಿಸೈನು. ಇದೇ ರೀತಿ double double button hole stitch ಬರುತ್ತೆ. ಅದನ್ನು ನಾನು ಈಗ ನೆಕ್ಸ್ಟ್ ಕ್ಲಾಸಲ್ಲಿ ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ಇದು ನಿಮ್ಗೆ ಅರ್ಥ ಆಯಿತು ಅನ್ಕೊತೀನಿ. ಬಟನ್ ಹೋಲ್ ಸ್ಟಿಚ್ ಅಂತ ಕರೀತಾರೆ ಇದಕ್ಕೆ. ಡಿಸೈನ್ಗಳು ಒಂದೊಂದು ಒಂದೊಂದು ಥರ ಡಿಸೈನ್ ತುಂಬಾ ಚೆನ್ನಾಗಿರುತ್ತೆ. ಇವೆಲ್ಲ ನಿಮಗೆ ಅಪ್ಲೈ ಆಗುತ್ತೆ ವರ್ಕ್ ಮಾಡುವಾಗ. ಇವೆಲ್ಲ ಬೇಸಿಕ್ ನೀವು ಕಲ್ತ್ಕೊಳ್ಳಿ ಅಂತ ಹೇಳ್ತಾ ನೋಡಿ, ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ. ನೆಕ್ಸ್ಟ್ ಇನ್ನೊಂದು ರೌಂಡು ನಾನು ಇದನ್ನು ಜರಿ ಥ್ರೆಡ್ಡಲ್ಲೂ ತೋರಿಸ್ಕೊಡ್ತೀನಿ, ಸಾರಿ ಸಿಲ್ಕ್ ಥ್ರೆಡ್ಡಲ್ಲೂ ತೋರಿಸ್ಕೊಡ್ತೀನಿ. ನೀವೀಗ ಜರಿ ಥ್ರೆಡ್ಡಲ್ಲಿ ಪ್ರಾಕ್ಟೀಸ್ ಮಾಡಿ ಅಂತ ನಾನು ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ನನ್ನ ಜೊತೆಗೆ ನೀವು ಬರಬೇಕು. ಈಗ ಮುಂದಿನ ಕ್ಲಾಸ್ಗಳೆಲ್ಲ ಹೋಯ್ತಾ ಹೋಯ್ತಾ ದೊಡ್ಡದಾಗ್ತಾ ಆಗ್ತಾ ಹೋಗುತ್ತೆ. ನೀವು ಹಿಂದೆಯೇ ಇದೇ ಪ್ರಾಕ್ಟೀಸ್ ಮಾಡಿ ಮಾಡದೆ ಹೋದರೆ ನಿಮಗೆ ಬರದೆ ಬರಲ್ಲ. ಅದಕ್ಕೋಸ್ಕರ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಬನ್ನಿ. ನಾನು ಮಧ್ಯ ಮಧ್ಯೆ ಟೈಲರಿಂಗ್ ಕ್ಲಾಸದು ಹಾಕ್ತಾ ಇರ್ತೀನಿ, ನಿಮಗೆ ಪ್ರಾಕ್ಟೀಸ್ ಮಾಡೋಕ್ಕೆ ಟೈಮು ಸಿಗುತ್ತೆ. ಅದು ಇದು ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊಂಡು ಎಲ್ಲ ವೀಡಿಯೋಸನ್ನು ಫಾಲೋ ಮಾಡ್ತಾಯಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಕಟಿಂಗಲ್ಲೂ ನೀವು ಚೆನ್ನಾಗಿ ತಿಳ್ಕೊಬೋದು, ಮತ್ತು ಆರಿ ವರ್ಕನ್ನು ಚೆನ್ನಾಗಿ ತಿಳ್ಕೊಬೋದು. ಈಗ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನು ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.